ವೀಕ್ಷಕರೇ, ನಾವು ಇವತ್ತು ಎಲ್ಲಿದ್ದೀವಿ ಅಂದ್ರೆ ತಾಜ್ ಮಹಲ್. ಶಹಜಾನ ತಾಜ್ ಮಹಲ್ ಅನ್ನ ತನ್ನ ಪ್ರೇಯಸಿಗಾಗಿ ನಿರ್ಮಾಣ ಮಾಡ್ತಾನ. ಅಜಂ ಶಾ ಈ ಮಿನಿ ತಾಜ್ ಮಹಲ್ ಅನ್ನ ತನ್ನ ತಾಯಿಗಾಗಿ ನಿರ್ಮಾಣ ಮಾಡ್ತಾನ. ಇಳಿದು ತಕ್ಕೊಂದ್ರ.
ರೊಕ್ಕ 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 ಎಷ್ಟು ಬೇಕ?
ವೀಕ್ಷಕರೇ, ನಾವು ಇವತ್ತು ಎಲ್ಲಿದ್ದೀವಿ ಅಂದ್ರೆ ತಾಜ್ ಮಹಲ್. ಹಾಯ್, ಹಲೋ, ನಮಸ್ಕಾರ, welcome back to my video. ಇದು ತಾಜ್ ಮಹಲ್ ಅಲ್ಲ, but as it is Taj Mahal ತರನೇ ಇದೆ. ಡೆಕ್ಕನ್ ತಾಜ್. ಇದು ತಾಜ್ ಮಹಲ್ ಅಲ್ಲ, ಮಿನಿ ತಾಜ್ ಮಹಲ್ ಅಂತ. ಇದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಇದರ ಹೆಸರು ಮಿನಿ ತಾಜ್ ಮಹಲ್ ಕೂಡ ಅಲ್ಲ. ಇದು ಬಿಬಿಕಾ ಮಕ್ಬಾರ್, ಇಂಗ್ಲಿಷ್ನಲ್ಲಿ ಟಾಂಬ್ ಆಫ್ the lady ಅಂತಾರೆ. ಮೀನಿಂಗ್ ನಂಗೂ ಕೂಡ ಗೊತ್ತಿಲ್ಲ, ಗೊತ್ತಿದ್ದವರು ಕಾಮೆಂಟ್ ಮಾಡಿ. ಇದು ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಇರ್ತಾನಲ್ಲ, ಅವನು ನಿರ್ಮಿಸಿದ್ದಲ್ಲ. ಔರಂಗಜೇಬನ ಐದನೇ ಹೆಂಡತಿ ಹೆಸರು ದಿಲ್ರಾಸಾ ಬಾನು ಬೇಗಂ ಅಥವಾ ರಬಿಯಾ ಉಲ್ ದುರಾನಿ. ಇದು ಅವರಿಗೆ ಮರಣದ ನಂತರ ಬಂದಂಥ ಹೆಸರು. ಈ ರಬಿಯಾ ಉಲ್ ದುರಾನಿ ಮತ್ತೆ ಔರಂಗಜೇಬನ ಮಗ ಅಜಂ ಶಾ ತನ್ನ ತಾಯಿಯ ಸಮಾಧಿಯನ್ನ ತಾಜ್ ಮಹಲ್ ತರ 1660ರಲ್ಲಿ ನಿರ್ಮಿಸಿದ. ಶಹಜಾನ ತಾಜ್ ಮಹಲ್ ಅನ್ನ ತನ್ನ ಪ್ರೇಯಸಿಗಾಗಿ ನಿರ್ಮಾಣ ಮಾಡ್ತಾನ. ಅಜಂ ಶಾ ಈ ಮಿನಿ ತಾಜ್ ಮಹಲ್ ಅನ್ನ ತನ್ನ ತಾಯಿಗಾಗಿ ನಿರ್ಮಾಣ ಮಾಡ್ತಾನ. ಆಸ್ it is ನೋಡಕ್ ತಾಜ್ ಮಹಲ್ ತರನೇ ಐತಿ. ಅದ ತಾಜ್ ಮಹಲ್ ಪಕ್ಕ ಯಮುನಾ ನದಿ ಐತಿ, ಇದರ ಪಕ್ಕ ಯಾವ ನದಿನೂ ಇಲ್ಲ. ಅದನ್ನ ಅಮೃತ ಶಿಲೆಯಿಂದ ನಿರ್ಮಾಣ ಮಾಡಿದಾರ, ಇದನ್ನ ಯಾವ ಶಿಲೆಯಿಂದ ನಿರ್ಮಾಣ ಮಾಡಿದಾರ ಗೊತ್ತಿಲ್ಲ. ಅದು ಇಷ್ಟೊಂದು ಕಪ್ಪಾಗಿಲ್ಲ, ಇದು ಜಾಸ್ತಿನ ಕಪ್ಪಾಗೈತಿ. ತಾಜ್ ಮಹಲ್ನು ಡೆಲ್ಲಿ ಒಳಗಾಗುವಂಥ ಅತಿಯಾದ ಟ್ರಾಫಿಕ್ ಮತ್ತು ಟ್ರಾಫಿಕ್ದಿಂದ ಆಗುವ ಪೊಲ್ಯೂಷನ್ ಮತ್ತು ಆಗ್ರಾ ಸುತ್ತಮುತ್ತ ಇರುವಂಥ ಕೈಗಾರಿಕೆಗಳಿಂದ ಹೊರಸೂಸುವ ಹೊಗೆ ಏನಿರ್ತದಲ್ಲ, ಅದರಿಂದ ತಾಜ್ ಮಹಲ್ ಕೂಡ ಕಪ್ಪಾಗತ್ತಿತ್ತು. ಬಟ್ ಸುಪ್ರೀಂ ಕೋರ್ಟ್ ಅದಕ್ಕೊಂದು ಒಳ್ಳೆ ನಿರ್ಧಾರ ತಗೊಂಡು ಅಲ್ಲಿ ಎಲ್ಲ ಸ್ಟಾಪ್ ಮಾಡೈತಿ. ಬನ್ನಿ, ರಬಿಯಾ ಉಲ್ ದುರಾನಿ ಅವರ ಸಮಾಧಿ ನೋಡೋಣ. ಎಷ್ಟೊಂದು ದುಡ್ಡು ಹೋಗ್ದಾರ ನೋಡ್ರಿ, 500-500 ಎಲ್ಲ ಅದಾವ. ಇಳಿದು ತಕ್ಕೊಂದ್ರ.
ರೊಕ್ಕ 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 ಎಷ್ಟು ಬೇಕಲೆ?